ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಎರಡು ವಿಷಯಗಳನ್ನು ನಿಮ್ಮ ಗಮನಕ್ಕೆ ತರುವಂತಹ ಪ್ರಯತ್ನ ಇದು. ಮೊದಲನೇದು ಅಂತ ಹೇಳಿದ್ರೆ, ರಾಜರಾಜೇಶ್ವರಿ ಆಸ್ಪತ್ರೆಯಲ್ಲಿ ವೈದ್ಯರ ದಿನಾಚರಣೆ, ಡಾಕ್ಟರ್ ಮಂಜುನಾಥ್ರವರ ಹೃದಯ ತಟ್ಟುವ ಮಾತು. ಇನ್ನೊಂದು, ಯಶವಂತಪುರ ಕ್ಷೇತ್ರದ ಕಾಂಗ್ರೆಸ್ಸಿನ ಮತ್ತೊಂದು ಗುಂಪು ಭೇಟಿ ಚರ್ಚೆ. ಈ ಎರಡು ವಿಷಯಗಳು ನಿಮ್ಮ ಗಮನಕ್ಕೆ ತರುವಂತಹ ಪ್ರಯತ್ನ ಇವತ್ತು ನಂದು. ಮೊದಲನೇದಾಗಿ, ಯಶವಂತಪುರ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿದಂತಹ ಮೈಸೂರು ಮುಖ್ಯ ರಸ್ತೆಯಲ್ಲಿರ್ತಕ್ಕಂತಹ ರಾಜರಾಜೇಶ್ವರಿ ವೈದ್ಯಕೀಯ ಮಹಾವಿದ್ಯಾಲಯದೊಳಗೆ ಅತ್ಯಂತ ವಿಶೇಷವಾಗಿರ್ತಕ್ಕಂತಹ ಕಾರ್ಯಕ್ರಮ ನಡೆಯಿತು. ವೈದ್ಯರ ದಿನಾಚರಣೆಯ ಕಾರ್ಯಕ್ರಮ ನಡೆಯಿತು. ವೈದ್ಯರ ದಿನಾಚರಣೆಯ ಅಂಗವಾಗಿ ಖ್ಯಾತ ಹೃದಯ ತಜ್ಞರಾಗಿರ್ತಕ್ಕಂಥ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಸದಸ್ಯರಾಗಿರ್ತಕ್ಕಂಥ ಡಾಕ್ಟರ್ CN ಮಂಜುನಾಥ್ರವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಹಾಗೆಯೇ ಅವ್ರ ಜೊತೆ ಒಳಗೆ ಏನು ಆ ಸಂಸ್ಥೆಯ ಕುಲಪತಿಗಳಾಗಿರ್ತಕ್ಕಂಥ ಡಾಕ್ಟರ್ AC Shanmugam, ಅಧ್ಯಕ್ಷ ಆಗಿರ್ತಕ್ಕಂಥ ACS Arun Kumar, managing trustee Shrimati Lalithalakshmi, ಕಾರ್ಯಕಾರಿ ನಿರ್ದೇಶಕರಾಗಿರ್ತಕ್ಕಂಥ doctor S Vijayananda, CN Sitaram, doctor Satyamurthy, doctor Naveen, doctor Praveen Kumar, doctor Basavaraj Bhandari ಸೇರಿದಂತೆ ಆಸ್ಪತ್ರೆಯ ಎಲ್ಲ ವೈದ್ಯರು, ವೈದ್ಯಕೀಯ ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಅದೇ ಸಂದರ್ಭದೊಳಗೆ ಅಲ್ಲಿಯೇ ವೈದ್ಯಕೀಯ ಕ್ಷೇತ್ರದಲ್ಲಿ ಸಾಧನೆ ಮಾಡಿರ್ತಕ್ಕಂಥ ವೈದ್ಯರನ್ನು ಸನ್ಮಾನವನ್ನು ಕೂಡ ಮಾಡಿದ್ರು. ಸನ್ಮಾನ ಮಾಡಿದಂಥದ್ದು, ಕಾರ್ಯಕ್ರಮ ನಡೆದಿರ್ತಕ್ಕಂಥದ್ದು ಒಂದು ಕಡೆಗಾದರೆ, ರಾಜರಾಜೇಶ್ವರಿ ವೈದ್ಯಕೀಯ ಮಹಾವಿದ್ಯಾಲಯದ ಕಾರ್ಯಕ್ರಮಗಳು ಕುರಿತಂತೆ, ಕಾರ್ಯವೈಖರಿ ಕುರಿತಂತೆ ಸಂಸ್ಥಾಪನಾ ಕುಲಪತಿಗಳಾಗಿರ್ತಕ್ಕಂಥ ಡಾಕ್ಟರ್ AC ಷಣ್ಮುಗರಮ್ಮರವರು ಆರಂಭದಲ್ಲಿ ಒಂದಷ್ಟು ಮಾತನಾಡಿದ್ರು. ಪ್ರಾಂಶುಪಾಲರಾಗಿರ್ತಕ್ಕಂಥ ನವೀನ್ರವರು ಮಾತನಾಡಿದ್ರು. ಇದೆಲ್ಲದಕ್ಕಿಂತ ಬಹುಮುಖ್ಯವಾಗಿ ಇದ್ದಂತಹ ವೈದ್ಯರುಗಳಿಗೆ, ಉಳಿದಂಥವರಿಗೆ ಮನ ಮುಟ್ಟುವ ಮಾತು, ಹೃದಯ ಮುಟ್ಟುವ ಮಾತು ಹೇಳಿದಂಥದ್ದು ಹೃದಯ ತಜ್ಞರಾಗಿರ್ತಕ್ಕಂಥ ಡಾಕ್ಟರ್ CS ಮಂಜುನಾಥ್ರವರು. ವೈದ್ಯರು ರೋಗಿಗಳಿಗೆ ಟ್ರೀಟ್ಮೆಂಟ್ ಕೊಡುವಾಗ, ಚಿಕಿತ್ಸೆ ಕೊಡುವಾಗ ರೋಗಿಯ ಪೂರ್ವಾಪರವನ್ನು ತಿಳಿದುಕೊಂಡು ಚಿಕಿತ್ಸೆಯನ್ನು ಕೊಡಿ. ಅವರ ಆರ್ಥಿಕ ಸ್ಥಿತಿಗತಿಗಳನ್ನು ನೋಡಿಕೊಂಡು ಏನು ಆಗಬೇಕು ಅನ್ನುವಂಥದ್ದು ಆಲೋಚನೆಯನ್ನು ಮಾಡಿ. ಕೇವಲ CT scan, MRI ಸ್ಕ್ಯಾನ್ಗಳನ್ನು ಬರೆದು ಬಿಡ್ತಕ್ಕಂಥದ್ದು ಮಾಡಬೇಡಿ. ಅದೇ ರೀತಿ ತುಂಬ ಕಾಸ್ಟ್ಲಿ ಟ್ಯಾಬ್ಲೆಟ್ಗಳನ್ನು ಕೂಡ ಬರೆದು ಕೊಡಬೇಡಿ ಪ್ರಿಸ್ಕ್ರಿಪ್ಷನನ್ನು. ವೈದ್ಯರುಗಳು ರೋಗಿಗಳ ಪರೀಕ್ಷೆ ಮಾಡುವಾಗ, ರೋಗಿಗಳ ಜೊತೆ ಚರ್ಚೆಯನ್ನು ಮಾಡುವಾಗ ಮೊಬೈಲ್ ಬಳಕೆಯನ್ನು ಕೂಡ ಕಡಿಮೆ ಮಾಡಬೇಕು ಅಥವಾ ನಿಷೇಧವನ್ನು ಮಾಡಿಕೊಳ್ಬೇಕು, ತಮ್ಮಷ್ಟಕ್ಕೆ ತಾವೇ ಸ್ವಯಂ ನಿಯಂತ್ರಣವನ್ನು ಹಾಕ್ಕೊಳ್ಬೇಕು ಅನ್ನುವಂಥದ್ದು ಡಾಕ್ಟರ್ CN ಮಂಜುನಾಥ್ರವರು ಹೇಳಿದಂಥದ್ದು. ಅವ್ರು ಏನು ಹೇಳಿದ್ರು ಅನ್ನುವಂತಹ ಸ್ವಲ್ಪ ವಿವರವನ್ನು ನಿಮಗೆ ತೋರಿಸ್ತೇನೆ. ನಂತರ ಅವರು ಪೂರ್ಣವಾಗಿ ಮಾತನಾಡಿದಂಥ ವಿಡಿಯೋವನ್ನು ಇನ್ನೊಂದು ಸಂದರ್ಭದಲ್ಲಿ ನಾನು ನಿಮ್ಮ ಗಮನಕ್ಕೆ ತರ್ತೇನೆ.
Our practice. Whatever may be the gadgets available, So talk, touch and treat, and the care has to, the healthcare should be made, it should be three: affordable, accessible and available. So that's what it is. It should be available, affordable, and yes, accessible healthcare system has to be there. And talk, touch and treat is very, very important. I think one of the things that is missing in this modern practice is, I think somebody does the procedure, somebody writes the case sheet, and somebody advises. So there is that relationship is lacking. So because I can just give one or two examples. There was one, how important. In fact, there are studies appeared in JAMA and New England Journal of Medicine and Lancet articles. If you spend 5 to 10 minutes time with the patient, taking a proper history and a reasonable physical examination, it matches almost 80% of what you get from CT and MRI, 80%. So your talk, touch and treat could be a poor man's CT scan, could be a poor man's MRI. So you have patience for patients. You should have patience for patients and talk to each other than talking about others. Very, very important. Talk to each other than talking about others. So this is a very important thing. And another important thing is, see, you may not be carrying a stethoscope all the time, but you are carrying a mobile phone all the time. So whenever you are examining the patient, because I see many postgraduates and interns here, don't
Medical students and faculty to follow his footsteps and achieve great distinction in your life. Rajarajeshwari Medical College and Hospital was started by me during the year 2005. Within a short period of one decade, the institution has achieved several milestones. RRMCS is NABH accredited twice, NAAC A+ grade accredited twice, ISO 9001 2015 and IAO HLACT certified. Today our institution has become one of the premier institutions with the best infrastructure, best library, smart classrooms, research centers, etc. The institution, with its quality education, specialty and super specialty services, is one of the superior medical college in India.
I firmly believe that quality healthcare should reach the poorest of the poor. At
Achieved great heights. With utmost respect, I wholeheartedly welcome our beloved chairman, Dr. A.C. Shanmugam sir, Founder Chancellor, Dr. MGR Education and Research University, deemed to be University, Chennai and RRGI, and his presence has added value and grace to this occasion. With due pronouns and in absentia, I would like to welcome our Srimati Lalita Lakshmi ma'am, our Managing Trustee, Mookambika Charitable and Educational Trust, and Sri A.C.S. Arun Kumar sir, President Dr. MGR Education and Research Institute, Chennai and RRGI. They have always supported all our endeavors and have been a strong pillar of strength. It is time now to welcome our chief guest of today's celebration and center of attraction, Dr. C.N. Manjunath sir. Sir is a renowned cardiologist, former director of Sri Jayadeva Institute of Cardiovascular Sciences and Research, Bangalore, and he is presently the Member of Parliament of Bangalore Rural Lok Sabha constituency. Needless to say, Dr. C.N. Manjunath sir has received many honors and recognition in view of his commendable service to humanity. Sir has been awarded honor of Padma Shri for his
Also represented college at various intercollegiate competitions, bringing laurels to this college. And proud to say that he graduated from Karnataka from BMS Law College. He is a visionary and a trendsetter with a penchant for providing quality education. It comes to no surprise. Sir, only finished. Only two things I will tell about him. He is the second Indian, a non-doctor, to receive
ಇವರು ಮಾಡಿರ್ತಕ್ಕಂಥ ಅನೇಕ ಭಾಷಣಗಳು ಎಲ್ಲರ ಮನಮುಟ್ಟುವಂಥದ್ದು. ಇವತ್ತು ಕೂಡ ವೈದ್ಯರಿಗೆ ಹೇಳಿದಂಥದ್ದು, ಕಿರಿಯ ವೈದ್ಯರಿಗೆ ಹಿರಿಯ ವೈದ್ಯರಿಗೆ ಅವರ ಅನುಭವಗಳನ್ನು ಹೇಳ್ಕೋತಾ ಹೋದಂಥದ್ದು ಇದೆಯಲ್ಲ, ನಿಜಕ್ಕೂ ಹೃದಯ ತಟ್ಟುವ ಮಾತುಗಳು. ರಾಜರಾಜೇಶ್ವರಿ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆಯವರು ಹಮ್ಮಿಕೊಂಡಂತಹ ಕಾರ್ಯಕ್ರಮ ನಿಜಕ್ಕೂ ಮೆಚ್ಚುವಂಥದ್ದಾಗಿತ್ತು. ವೈದ್ಯರ ದಿನಾಚರಣೆ ಅಂಗವಾಗಿ ಈಗಾಗಲೇ 2ನೇ ತಾರೀಕಿನ ಹೃದಯ ಸ್ತಂಭನ ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳ ಬಗ್ಗೆ, ಹೃದಯ ಸ್ತಂಭನವಾದಾಗ ಯಾವ ರೀತಿ ಪ್ರಥಮ ಚಿಕಿತ್ಸೆ ಮಾಡಬೇಕು ಅಂತಕ್ಕಂಥ ವಿಚಾರ ಕುರಿತಂತೆ ವಾಗ್ದಾನ ಮಾಡುವುದರ ಮೂಲಕವಾಗಿ ಸಾರ್ವಜನಿಕರಿಗೆ ತಿಳುವಳಿಕೆ ಕೊಡುವಂಥ ಕೆಲಸವನ್ನು ಕೂಡ ಈ ಸಂಸ್ಥೆ ಮಾಡ್ತು ಅನ್ನುವಂಥ ವಿಶೇಷವಾಗಿರ್ತಕ್ಕಂಥ ಒಂದು ವರದಿಯನ್ನು ನಿಮ್ಮ ಗಮನಕ್ಕೆ ಕೊಡ್ತಾ ಇದ್ದೇನೆ. ಇನ್ನೊಂದು ವರದಿ, ನಿನ್ನೆ ನಾವು ಒಂದು ವರದಿಯನ್ನು ಮಾಡಿದ್ವಿ. ಯಶವಂತಪುರ ಕ್ಷೇತ್ರದೊಳಗೆ ಮೂಲ ಕಾಂಗ್ರೆಸ್ಸಿಗರು ಮೂಲೆ ಗುಂಪಾಗ್ತಾ ಇದ್ದಾರೆ ಅಂಥೇಳಿ ಒಂದಷ್ಟು ಜನ ಪ್ರಮುಖರು, ಕಾರ್ಯಾಧ್ಯಕ್ಷರು, ರಾಜ್ಯಸಭಾ ಸದಸ್ಯರಾಗಿರ್ತಕ್ಕಂಥ ಜೆ.ಸಿ. ಚಂದ್ರಶೇಖರ್ ಅವರನ್ನ ಭೇಟಿಯಾಗಿ ಮನವಿಯನ್ನು ಮಾಡಿದ್ದಾರೆ. ಈ ಕ್ಷೇತ್ರದ ಶಾಸಕರು ಇನ್ನು ನೇರವಾಗಿ ಕಾಂಗ್ರೆಸ್ಗೆ ಬಂದಿಲ್ಲ, ಹಾಗಾಗಿ ನಮಗೆ ಒಬ್ಬ ಉತ್ತಮ ನಾಯಕನನ್ನು ಕೊಡಿ ಅಂತ ಮನವಿ ಮಾಡಿದ್ದಾರೆ ಎನ್ನುವಂತಹ ಒಂದಷ್ಟು ವರದಿಯನ್ನು, ಅಲ್ಲಿ ನಡೆದಂಥ ಚಟುವಟಿಕೆಯ ವರದಿಯನ್ನು ನಿಮ್ಮ ಗಮನಕ್ಕೆ ತಂದಿದ್ವಿ. ಇವತ್ತು ಸೋಮಶೇಖರ್ ಅವರು ರೆಕಮೆಂಡ್ ಮಾಡಿ ಕಳಿಸಿರ್ತಕ್ಕಂಥ ಒಂದಷ್ಟು ವಾರ್ಡ್ ಅಧ್ಯಕ್ಷಗಳು ಸೇರಿದಂತೆ ಅನೇಕ ಪ್ರಮುಖರು ಅದೇ ಜೆ.ಸಿ. ಚಂದ್ರಶೇಖರ್ ಅವರನ್ನು, ವಿನಯ್ ಕುಮಾರ್ ಸೊರಕೆ ಅವರನ್ನು ಕಾಂಗ್ರೆಸ್ ಕಚೇರಿಯಲ್ಲಿ ಭೇಟಿಯಾಗಿ ಮಾತುಕತೆಯನ್ನು ನಡೆಸಿದ್ದಾರೆ. ಕೆಲವೊಬ್ಬರು ಭಾಷಣವನ್ನು ಕೂಡ ಮಾಡಿದ್ದಾರೆ. ಮಾಜಿ ಮಹಾನಗರ ಪಾಲಿಕೆ ಸದಸ್ಯ ಆರ್ಯ ಶ್ರೀನಿವಾಸರವರು ಕೂಡ ಭಾಷಣವನ್ನು ಮಾಡಿದ್ದಾರೆ. ಆರ್ಯ ಶ್ರೀನಿವಾಸು, ಶಿವಮಾಧು, ಶ್ರೀನಾಥು, ವೈಕೃಷ್ಣ, ಪುರುಷೋತ್ತಮು, ಸೂಲ್ಕೆರೆ ರಾಮಮೂರ್ತಿ, ಕೆಂಗೇರಿ ಪ್ರಭಾಕರ್ರು, ಹಾಗೆಯೇ ಮಂಜುನಾಥ್, ಬ್ಲಾಕ್ ಅಧ್ಯಕ್ಷ ಮಂಜುನಾಥು, ಪಟ್ಟಣಗೆರೆಯ ಕಿರಣ್ ಕುಮಾರ್ ಸೇರಿದಂತೆ ಅನೇಕರು, ಇಡೀ ಒಂದು ತಂಡ, ಇಡೀ ಒಂದು ನಿಯೋಗ ಜಿ.ಸಿ. ಚಂದ್ರಶೇಖರ್ ಅವರನ್ನ ಭೇಟಿಯಾಗಿ ಮಾತುಕತೆಯನ್ನು ನಡೆಸಿದ್ದಾರೆ. ನಾವು ನಿಷ್ಠಾವಂತ ಕಾಂಗ್ರೆಸ್ಸಿಗರೇ, ಸೋಮಶೇಖರ್ ಅವ್ರ ಜೊತೆಲಿ ಹೋಗಿದ್ವಿ, ಮತ್ತೆ ಬಂದಿದ್ದೇವೆ, ನಾವು ಯಾರೂ ಕೂಡ ಭಿನ್ನಾಭಿಪ್ರಾಯ ನಮ್ಮಲ್ಲಿಲ್ಲ, ಅವರು ಹೇಳಿದಾಗೆ ಕೇಳಿಕೊಂಡು ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ, ಅವರೂ ನಮ್ಮ ಜೊತೆಯಲ್ಲಿ ಇದ್ದಾರೆ, ನಾವು ಅವ್ರ ಜೊತೆಯಲ್ಲಿ ಇದ್ದೇವೆ, ಇದು ಸರಿಯಾದದಲ್ಲ ಅವ್ರು ಹೇಳಿರ್ತಕ್ಕಂಥದ್ದು ಅಂಥೇಳಿ ಅವರು ಮನವರಿಕೆ ಮಾಡಿಕೊಡುವ ಪ್ರಯತ್ನವನ್ನು ಮಾಡಿದ್ದಾರೆ. ಎಲ್ಲೋ ಒಂದು ಕಡೆಗೆ ಈ ಜಿ.ಸಿ. ಚಂದ್ರಶೇಖರ್ ಅವರು ಅತ್ಯುತ್ತಮ ವಾಗ್ಮಿಗಳು, ಜಿ.ಸಿ. ಚಂದ್ರಶೇಖರ್ ಅತ್ಯುತ್ತಮ ತಿಳುವಳಿಕೆ ಉಳ್ಳವರು, ಸಾಹಿತ್ಯದ ಜ್ಞಾನ ಇರ್ತಕ್ಕಂಥವ್ರು. ಅವರಿಗೆ ಸ್ವಲ್ಪ ತಲೆ ಕೆಟ್ಟಂಗೆ ಆಗೋಗಿರ್ಬೇಕೇನೋ. ಒಂದು ಕಡೆಗೆ ಸೋಮಶೇಖರ್ ವಿರೋಧಿ ಗುಂಪು ಹೋಗಿ ಮೈಸೂರು ಪೇಟವನ್ನು ತೊಡಿಸಿ ಶಾಲನ್ನು ಒತ್ತಿಸಿ ಬೊಕ್ಕೆಯನ್ನು ಕೊಟ್ಟು ಉದ್ದುದ್ದ ಉದ್ದುದ್ದ ಕಂಪ್ಲೇಂಟನ್ನು ಮಾಡಿದ್ರೆ, ಪರವಾಗಿರ್ತಕ್ಕಂಥ ಕೆಲವೇ ದಿವಸಗಳಲ್ಲಿ ಏನು ವಾರ್ಡ್ ಅಧ್ಯಕ್ಷರಾಗಿ ನೇಮಕವಾದ ಆದೇಶವನ್ನು ಪಡೆಯಬೇಕಾಗಿತ್ತ ವೈ ಕೃಷ್ಣ ಆಗಲಿ, ಪ್ರಭಾಕರ್ ಆಗಲಿ, ಉಳಿದಂಥವರಾಗಲಿ, ದೊಡ್ಡ ದೊಡ್ಡ ಘಟಾನುಘಟಿ ಎಲ್ಲರೂ ಕೂಡ ಇವತ್ತು ಮತ್ತೊಂದು ಗ್ಯಾಂಗ್ ಹೋಗಿ ನಾವು ಸರಿ ಇದ್ದೇವೆ, ಸೋಮಶೇಖರ್ ಕೊಟ್ಟಿರ್ತಕ್ಕಂಥ ರೆಕಮೆಂಡೇಶನ್ ಪರ್ಫೆಕ್ಟ್ ಅಂತ ಹೇಳುವ ರೀತಿಯೊಳಗೆ ಹೇಳಿರ್ತಕ್ಕಂಥದ್ದು. ಜಿ.ಸಿ. ಚಂದ್ರಶೇಖರ್ ಅವರಿಗೆ ಯಾವುದು ಮೂಲ ಗುಂಪು, ಯಾರು ಮೂಲೆ ಗುಂಪು, ಯಾವುದು ಮೂಲ ಗುಂಪು, ಯಾರು ಮೂಲೆ ಗುಂಪು, ಯಾರು ನಿಷ್ಠಾವಂತರು, ಇದೆಲ್ಲದೂ ಕೂಡ ಒಂದಷ್ಟು ತಲೆ ಚಿಟ್ಟಿ ಹಿಡಿದು ಹೋಗಿದೆಯಂತೆ. ಹಾಗಾಗಿ ಅವರೊಂದು ಮಾತನ್ನು ಹೇಳಿದ್ದಾರೆ, ಎರಡೂ ಕಡೆಯವರನ್ನ ಒಟ್ಟಿಗೆ ಸೇರಿಸಿ ಮಾತನಾಡುತ್ತೇವೆ ಅಂತ. ಕಾಂಗ್ರೆಸ್ನೊಳಗೆ ಎಲ್ಲವೂ ಸರಿ ಇದೆ ಅಂತ ಅರ್ಥ ಅಲ್ಲ, ಸಹಜವಾಗಿ ಒಂದಷ್ಟು ಗೊಂದಲಗಳಾಗಿವೆ ಇತ್ತೀಚಿನ ದಿನಗಳಲ್ಲಿ. ಅದರ ಜೊತೆಗೆ ಇನ್ನೊಂದಾಯಿತು. ನಿನ್ನೆ ನನಗೊಬ್ಬರು ದೂರವಾಣಿಯನ್ನು ಮಾಡಿ ಹೇಳಿದ್ರು, ನಿಷ್ಠಾವಂತರಿಗೆ ಅನ್ಯಾಯವಾಗ್ತಾ ಇದೆ, ಮೂಲರು ಮೂಲೆ ಗುಂಪಾಗಿದ್ದಾರೆ ಅಂತ ತಾವು ವಿಶ್ಲೇಷಣೆಯನ್ನು ಮಾಡಿ ಯಾರ್ಯಾರು ಏನೇನು ಅಂತ ಒಂದಿಷ್ಟು ಹೆಸರನ್ನು ಹೇಳಿದ್ರಲ್ಲ ಸ್ವಾಮಿ, ಅವ್ರು ಹೋಗಿ ಮನವಿಯನ್ನು ಕೊಟ್ಟಿದ್ದಾರೆ ಅಂಥೇಳಿ ಅಂತ ನೀವು ಹೇಳಿರ್ತಕ್ಕಂಥ ಹೆಸರುಗಳ ಪ್ರಕಾರ ಒಂದೊಂದೇ ಒಂದೊಂದೇ ನಾವು ವಿಶ್ಲೇಷಣೆಯನ್ನು ಮಾಡ್ತಾ ಹೋಗೋದಾದರೆ, ಮೊನ್ನೆ ನಡೆದಂತಹ ಅಸೆಂಬ್ಲಿ ಚುನಾವಣೆಯಲ್ಲಿ ಅವ್ರು ಯಾರಿಗೆ ಮಾಡಿದ್ರು? ನಿಷ್ಠಾವಂತ ಕಾಂಗ್ರೆಸ್ಸಿಗರಾಗಿದ್ದರೆ ನಮಗೆ ಮಾಡಬೇಕಾಗಿತ್ತಲ್ವ ಕಾಂಗ್ರೆಸ್ಗೆ? ನಮಗೆ ಚುನಾವಣೆಯಲ್ಲಿ ಕೆಲಸವನ್ನೇ ಮಾಡಲಿಲ್ಲ. ಒಬ್ಬರು JDSಗೆ ಮಾಡಿದ್ರು, ಒಬ್ಬರು BJPಗೆ ಮಾಡಿದ್ರು, ಒಬ್ಬರು ತಟಸ್ಥವಾಗಿದ್ದರು, ಮತ್ತೊಬ್ಬರು ಊರು ಬಿಟ್ಟು ಹೋಗಿದ್ದರು. ಇವರೆಲ್ಲರೂ ಕೂಡ ನಿಷ್ಠಾವಂತರು ಅಂತ ಹೇಳಿ ತೆಗೆದುಕೊಂಡು ಹೋಗಿ ಅವರು ಮನವಿಯನ್ನು ಕೊಟ್ಟು ಮೂಲೆ ಗುಂಪು ಮಾಡಿದ್ದಾರೆ ಅಂತ ಹೇಳುವುದು ಎಷ್ಟರ ಮಟ್ಟಿಗೆ ಸರಿ? ನಿಷ್ಠಾವಂತರು ಅಂತ ಹೇಳಿದಾಗ ನನಗೆ ಚೂರಿ ಒಳಗೆ ಚುಚ್ಚಿದಂತಾಗುತ್ತದೆ.
ನಾವು ಇವತ್ತಿನವರೆಗೆ ಸೋಮಶೇಖರ್ ಬಗ್ಗೆ ನಾವು ಮಾತನಾಡಿಲ್ಲ, ಸೋಮಶೇಖರ್ ಬಗ್ಗೆ ನಾವು ಏನನ್ನೂ ಹೇಳಿಲ್ಲ, ಕಾಂಗ್ರೆಸ್ ಬಿಟ್ಟಾಗಲೂ ಮಾತಾಡಲಿಲ್ಲ, ಈ ಕಾಂಗ್ರೆಸ್ ಕೆಲಸ ಮಾಡ್ತಿರ್ಬೇಕಾದ್ರೂ ನಾವು ಮಾತನಾಡ್ತಾ ಇಲ್ಲ. ಇವರು ನಿಷ್ಠಾವಂತರು ಅಂತೇಳಿ ಸೋಮಶೇಖರ್ ಅವ್ರನ್ನ ಬೈತಾ ಇದ್ದಾರಲ್ಲ, ಇವರು ಎಲ್ಲಿ ಹೋಗಿದ್ರು ಅವತ್ತು? ಕೆಲಸ ಮಾಡಿದ್ರಾ? ಮಾಡಲಿಲ್ವಲ್ಲ, ನಾಗರಾಜಿಗೂ ಮಾಡಲಿಲ್ಲ, ಆಮೇಲೂ ಮಾಡಲಿಲ್ವಲ್ಲ ಅಂಥೇಳಿ ನಮಗೆ ಚುಚ್ಚುದಂಗಾಗತ್ತೆ ಈ ಭಾಷೆಯನ್ನು ಕೇಳಿದ್ರೆ ಅಂತ ಹೇಳಿದ್ದಾರೆ. ಯಾರಿಗೆ ಚುಚ್ಚುದಂಗಾಗತ್ತೋ, ಯಾರಿಗೆ ಚುಚ್ಚಿಸ್ಕೊಂಡಂಗಾಗತ್ತೋ, ಯಾರಿಗೆ ಚುಚ್ಚುವ ಪ್ರಯತ್ನ ಆಗುತ್ತೋ, ಯಾರು ಚುಚ್ಚಿಸಿಕೊಳ್ಳುವ ಪ್ರಯತ್ನ ಆಗುತ್ತೋ ನಮಗಂತೂ ಗೊತ್ತಿಲ್ಲ. ಒಟ್ಟಾರೆಯಾಗಿ ಒಂದು ಗುಂಪು ನಿನ್ನೆ ಹೋಗಿ ಜಿ.ಸಿ. ಚಂದ್ರಶೇಖರ್ ಅವರಿಗೆ ಮನವಿ, ಇವತ್ತು ಇನ್ನೊಂದು ಗುಂಪು ಹೋಗಿ ಜಿ.ಸಿ. ಚಂದ್ರಶೇಖರ್ ಮನವಿಯನ್ನು ಮಾಡಿದ್ದಾರೆ. ಎರಡನ್ನೂ ಕೂಡ ಜಿ.ಸಿ. ಚಂದ್ರಶೇಖರ್, ವಿನಯ್ ಕುಮಾರ್ ಸೊರಕೆ ಅವರು ಮನವಿಯನ್ನು, ಮಾತುಗಳನ್ನು ಸ್ವೀಕರಿಸಿದ್ದಾರೆ. ಇಬ್ಬರನ್ನು ಒಟ್ಟಿಗೆ ಕೂತು ತೀರ್ಮಾನವನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಈ ಕ್ಷೇತ್ರದ ಶಾಸಕ, ಸಹಕಾರ ಸಚಿವರಾಗಿದ್ದಂಥ ಮಾಜಿ ಸಹಕಾರ ಸಚಿವರಾದಂಥ ಎಸ್.ಟಿ. ಸೋಮಶೇಖರ್ ಅವರು ಎರಡನ್ನೂ ಗಮನಿಸ್ತಾ ಇದ್ದಾರೆ. ಎರಡನ್ನೂ ಗಮನಿಸಿ ಆಷಾಢದ ಶುಕ್ರವಾರ ಮೈಸೂರಿನೊಳಗೆ ಚಾಮುಂಡೇಶ್ವರಿ ದರ್ಶನವನ್ನು ಪಡೆದು ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳಿಕೊಂಡಿದ್ದಾರಂತೆ. ಆಷಾಢ ಮಾಸದೊಳಗೆ ಆಷಾಢ ಭೂತಿತನ ಹೋಗಲಿ ಎನ್ನುವ ಅವರ ಮನವಿ ರಾಜರಾಜೇಶ್ವರಿಗೆ, ಚಾಮುಂಡೇಶ್ವರಿಗೆ ಕೇಳಿಸಬಹುದೇನೋ ಅಂತ ಹೇಳ್ತಾ ಇವತ್ತಿನ ಈ ವಿಶೇಷವಾಗಿರ್ತಕ್ಕಂಥ ಎರಡು ಸುದ್ದಿಗಳನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.